ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ. ಯಾರಲ್ಲಾದರೂ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡೋ, ಅಂದರೆ ದೀರ್ಘಕಾಲಿಕ ಸಮಸ್ಯೆಗಳಿದ್ದವ್ರು ಮಾತ್ರ ಕಾಲ್ ಮಾಡಿ. ಸಣ್ಣ ಪಣ್ಣ ಇರ್ತಕ್ಕಂಥವ್ರು ನಾನು ತೋರಿಸ್ತಕ್ಕಂಥ ವೀಡಿಯೋಗಳಲ್ಲಿ ಕೆಲವು ಮೂಲಿಕೆಗಳನ್ನ ತೋರಿಸ್ತೀನಿ. ಆ ಮೂಲಿಕೆಗಳನ್ನ ನೀವು ನೋಡಿಕೊಂಡು ಆ ಒಂದು ಸಮಸ್ಯೆನ ಬಗೆಹರಿಸ್ಕೋಬೋದು. ನೋಡಿ, ಇವತ್ತು ಬಹಳಷ್ಟು ಜನಗಳಿಗೆ ರಕ್ತ ಶುದ್ಧಿ ಇಲ್ಲ. ಎರಡನೇದು ಬಂದು ಹೊಟ್ಟೆ ಶುದ್ಧಿ ಇರೋದಿಲ್ಲ. ಮೇಯ್ನು ಅಲ್ಸರು, ಗ್ಯಾಸ್ಟ್ರಿಕ್ಕು ಇಂಥ ಸಮಸ್ಯೆಗಳಿಂದ ಬಹಳಷ್ಟು ಜನ ನೋವು ತಿಂತಾ ಇರ್ತಾರೆ. ಎರಡನೇದು, ಸ್ವಲ್ಪ ಹೊತ್ತು ಊಟ ಲೇಟ್ ಆಗೋಯ್ತು ಅಂದ್ಕೊಳ್ಳಿ, ಹೊಟ್ಟೆಯಲ್ಲಿ ಉರಿ ಸ್ಟಾರ್ಟ್ ಆಗಿಬಿಡ್ತದೆ, ಧಗೆ ಸ್ಟಾರ್ಟ್ ಆಗಿಬಿಡ್ತದೆ. ಅಂಥವ್ರು ಏನಪ್ಪ ಮಾಡ್ಕೋಬೇಕು ಅಂತಂದರೆ, ಮಾತೆತ್ತಿದ್ರೆ ಆಸ್ಪತ್ರೆಗಳಿಗೆ ಹೋಗೋದು, ಒಂದು ಮೆಡಿಕಲ್ ಸ್ಟೋರ್ಗೆ ಅಥವಾ ಹೋಗೋದು, ಮಾತ್ರೆಗಳು ತಿಂತಾ ಇರೋದು. ಅಂಥ ಸಮಸ್ಯೆಗೆ ಈ ಗ್ಯಾಸ್ಟ್ರಿಕ್ ಆಗಲಿ, ಅಲ್ಸರ್ ಆಗಲಿ, ಅಥವಾ ರಕ್ತ ಶುದ್ಧಿ ಇಲ್ಲದೆ ಇರತಕ್ಕಂಥ ಸಮಸ್ಯೆ ಆಗಲಿ, ಅಂಥವಕ್ಕೆ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ರೆಮಿಡಿ ಇದೆ. ಅದು ಯಾವುದಪ್ಪ ಅಂತಂದರೆ ನೋಡಿ, ಸುಗಂಧ ಪಾಲ ಅಂತ ಕರಿತೀವಿ ಇದನ್ನು. ಇದನ್ನು ಕನ್ನಡದಲ್ಲಿ ಸೊಗದೆ ಬೇರು ಅಂತ ಕರೀತಾರೆ. ಈಗ ಅಂಗಡಿಗಳಲ್ಲಿ ಹಾಲು ಸುಗಂಧಿ ಅಂತ ಒಂದು ಬರುತ್ತೆ, ಅದು ನನ್ನಾರಿ ಅಂತ ಕರೀತಾರೆ. ಅದರ ಬೇರಿಗೂ ಇದಕ್ಕೂ ಸಂಬಂಧ ಇಲ್ಲ. ಈ ಒಂದು ನೋಡಿ, ಎಲೆಗಳ ಮೇಲೆ ಈ ರೀತಿ ಮಚ್ಚೆ ಇರುತ್ತೆ. ಈ ಸುಗಂಧ ಪಾಲ ಅಂದರೆ ಈ ರೀತಿ ಇರುತ್ತೆ ನೋಡಿ ಮಚ್ಚೆಗಳು. ಈ ರೀತಿ ಇರ್ತಕ್ಕಂಥ ಬೇರುಗಳನ್ನ ನಾವೇನು ಮಾಡಬೇಕು ಅಂದರೆ ಬೇರು ಅಗಿಬೇಕು. ಹಾಗಾದರೆ ಸಣ್ಣ ಒಳ್ಳೆ ಪರಕೆ ಕಡ್ಡಿಗಳು ಬಂದಂಗೆ ಅಥವಾ ತೆಂಗಿನ ಕಡ್ಡಿ ಬಂದಂಗೆ ಬರ್ತದೆ. ಅಂಥ ಬೇರುಗಳನ್ನ ಶೇಖರಣೆ ಮಾಡಿಕೊಂಡು ನಾವು ಪ್ರತಿನಿತ್ಯ ಅಂದರೆ ನೆರಳಲ್ಲಿ ಒಣಗಿಸ್ಕೋಬೇಕು. ಒಣಗಿಸ್ಕೊಂಡ್ಬಿಟ್ಟು ಪ್ರತಿನಿತ್ಯ ನಾವು ಅದನ್ನು ಬಳಸಬೇಕು. ಯಾವ ರೀತಿ ಅಂತಂದರೆ, ಚೂರ್ಣ ಮಾಡಿಬಿಟ್ಟು ಅದಕ್ಕೆ ಕಲ್ಸಕ್ಕರೆ ಬೆರೆಸ್ಕೊಂಡು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೂ ಆ ಸಮಸ್ಯೆ ಹೋಗುತ್ತೆ. ಅಥವಾ ಕಷಾಯದ ರೂಪದಲ್ಲಿ ನಾವು ಕಷಾಯ ಮಾಡ್ಕೊಂಡು ಒಂದು ಸ್ಪೂನಷ್ಟೇ 2 ಸ್ಪೂನಷ್ಟೇ ಎತ್ತಿ ಪಾತ್ರೆಗೆ ಹಾಕ್ಬಿಟ್ಟು ನೀರು ಹಾಕಿ, ಒಂದು 3 ಗ್ಲಾಸ್ ನೀರು ಹಾಕಿ, 1 ಗ್ಲಾಸ್ ನೀರು ಉಳಿಯೋವರೆಗೂ ಕಾಯಿಸ್ಕೊಂಡು ಅದರ ಜೊತೆಗೆ ಜೇನುತುಪ್ಪ ಆಗ್ಬೋದು ಅಥವಾ ಕಲ್ಸಕ್ಕರೆ ಆಗ್ಬೋದು, ಬೆರೆಸ್ಕೊಂಡು ಕುಡಿತಾ ಬಂದರೆ ಗ್ಯಾಸ್ಟ್ರಿಕ್ ಆಗಲಿ, ಅಲ್ಸರ್ ಆಗಲಿ ಇವೆಲ್ಲ ಕ್ಲಿಯರ್ ಆಗಿ ನಿಮ್ಮ ದೇಹ ಪರಿಶುದ್ಧವಾಗ್ತದೆ. ರಕ್ತ ತುಂಬ ಅದ್ಭುತವಾಗಿ ಶುದ್ಧೀಕರಣ ಆಗಿ ರಕ್ತ ವೃದ್ಧಿ ಆಗುತ್ತೆ. ಈ ಒಂದು ರೆಮಿಡಿ ನಿಮಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ನಾವು ಕಲಿಸ್ಕೊಡ್ತೀವಿ. ಆ ಒಂದು ಸಮಸ್ಯೆಯಿಂದ ದೂರ ಆಗ್ಬೋದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.